ಚಿತ್ರದುರ್ಗ ಜಿಲ್ಲೆಯ ಮಾಜಿ ಸಂಸದರು ಬಿ ಎನ್ ಚಂದ್ರಪ್ಪನವರು ಹೆಚ್ಚಿನ ಮತಗಳಿಂದ ಈ ಬಾರಿ ಗೆಲ್ಲಬೇಕಾಗಿದೆ. ಮಹಿಳೆಯರು ತಮ್ಮ ಹಸ್ತದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಅಂತ ದ್ರಾಕ್ಷಿ ಮತ್ತು ವೈನ್ ನಿಗಮ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬು ಅವರು ಹೇಳಿದರು. ರಾಜ್ಯದ ಕೆಲವೆಡೆ ಇದೇ ತಿಂಗಳು 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿಯ ಚೋಳಕೆರೆ ಗ್ರಾಮದಲ್ಲಿ ಗ್ಯಾರಂಟಿ ಕಾರ್ಡನ್ನು ವಿತರಿಸಿ ಚಿತ್ರದುರ್ಗ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ ಅವರ ಪರ ಮತಯಾಚನೆ ಮಾಡಿ ಮಾತನಾಡಿದರು. ಈ ಕಾರಣದಿಂದಲೇ ಸಂವಿಧಾನವನ್ನು ಬದಲಾಯಿಸಲು ಉದ್ದೇಶಿಸಿದ್ದಾರೆ. ಬಿಜೆಪಿಗೆ ಯಾರನ್ನು ಕೂಡ ಮತವನ್ನು ಹಾಕಬೇಡಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಕಳೆದ 10 ವರ್ಷಗಳಿಂದ ಅಧಿಕಾರ ನಡೆಸಿರುವ ಪ್ರಧಾನಿ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಬಡಪರ ಒಂದು ಯೋಜನೆಯನ್ನು ಕೂಡ ಜಾರಿಗೊಳಿಸಿಲ್ಲ, ಶ್ರೀಮಂತರ ಪರ ಯೋಜನೆಯನ್ನು ಜಾರಿಗೊಳಿಸಿದೆ. ಬಡವರ ನೋವು ಆಲಿಸುವುದಕ್ಕೆ ಬಿಜೆಪಿ ಹಿಂದೇಟು ಹಾಕಿದೆ ಅಂತ ಟೀಕಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಕಾರ್ಮಿಕರೇನಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ಇದು ಇನ್ಶೂರೆನ್ಸ್ ಮತ್ತೆ PF ಬರುವಂತಹ ಒಂದು ಯೋಜನೆ, ಈ ತರ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಗ್ಯಾರಂಟಿ ಕಾರ್ಡ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ರಾಹುಲ್ ಗಾಂಧಿ ಸಾಹೇಬರು ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವರು ನಿಮ್ಗೆಲ್ಲ ಹಂಚ್ತಾರೆ, ನೀವೆಲ್ಲ ಹಂಗೆ ಇಟ್ಕೊಳ್ರಿ. ದಯವಿಟ್ಟು 20 ಚುನಾವಣೆಯಲ್ಲಿ ಹಸ್ತದ ಗುರುತು ಕ್ರಮ ಸಂಖ್ಯೆ 3 ಚಂದ್ರಪ್ಪನವರಿಗೆ ಓಟ್ ಹಾಕಿ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ದಯವಿಟ್ಟು ಹೇಳ ಎಲ್ಲ ಋಣಮುಖ
ಅದಕ್ಕೋಸ್ಕರ ಮತಯಾಚನೆ ಮಾಡೋದಕ್ಕೆ ಚಂದ್ರಪ್ಪರ ಪರವಾಗಿ ಬಂದಿರ್ತಾರೆ. ಅವರು ನಮ್ಮ ಊರಿನ ಪರವಾಗಿ ನಾವು ಮುಷ್ಟಿಗುಂದಿ ಗ್ರಾಮಸ್ಥರು ಕಾಂಗ್ರೆಸ್ಗೆ ಹೆಚ್ಚಿನ ಹೆಚ್ಚಿನ ಬಹುಮತದಲ್ಲಿ
ಬಂದಿದ್ದೀವಿ. ಬಿ ಎನ್ ಚಂದ್ರಪ್ಪ ಸಾಹೇಬ್ರವರ ಪರವಾಗಿ ನಿಮ್ಮ ಗ್ರಾಮಕ್ಕೆ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ 5 ಗ್ಯಾರಂಟಿಗಳನ್ನ ಕೇವಲ 8 ತಿಂಗಳ ಒಳಗಾಗಿ ಎಲ್ಲ ಗ್ಯಾರಂಟಿಗಳನ್ನ ಈಡೇರಿಸಿದೆ. 8 ತಿಂಗಳಲ್ಲಿ ಎಲ್ಲ ಭರವಸೆಗಳನ್ನು ಈಡೇರಿಸಿ ನಿಮ್ಗೆಲ್ಲ 2000 ರೂಪಾಯಿ ಅಕೌಂಟಿಗೆ ಬಿಡ್ತಾ ಇದ್ದೇವೆ. Bus free, current bill free. ಅವರೇ, ಬಸಣ್ಣ ಅವರೇ, ಸಣ್ಣ ಪಾಪಾಯ ಅವರೇ, ಪ್ರಕಾಶ್, ಗೋವಿಂದರಾಜು, ಪಾಪಣ್ಣ ಮತ್ತು ಚೌಳಕೆರೆ ಗ್ರಾಮದ ಎಲ್ಲ ಹಿರಿಯರೇ, ತಾಯಂದಿರೇ, ಅಕ್ಕ ತಮ್ಮಂದಿರೇ, ಯುವಕ ಮಿತ್ರರೇ ಹಾಗೂ ನಮ್ಮ ಜೊತೆಗೆ ಆಗಮಿಸಿರ್ತಕ್ಕಂಥ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರೇ, ಪಟ್ಟಣ ಪಂಚಾಯತ್ ಸದಸ್ಯರಾದ ಶಿವಲಿಂಗ ಅಣ್ಣನವರೇ, ಸೀನಣ್ಣನವರೇ, ಬಸವರಾಜಣ್ಣನವರೇ, ಚಂದ್ರಣ್ಣವರೇ, ಎನ್ನಪ್ಪ ಅವರೇ, ರಾಮು ಅವರೇ, ಭಾಷಾ ಅವರೇ, ತಿಪ್ಪೇಶ್ ಅವರೇ, ಇಮ್ರಾನ್ ಅವರೇ, ಈ ಗ್ರಾಮದ ಎಲ್ಲ ತಾಯಂದಿರೇ, ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯ ನಬೀಲ್ ಅನ್ಸರ್ ಅವರೇ, ಈಗ ನಾವು ಬಂದಿರೋ ಉದ್ದೇಶ ಇಷ್ಟೇ ಅಮ್ಮ. ಅಕ್ಕ ನೀವೇ ಸರ್ಕಲ್ ಹಿಂದಕ್ಕೆ ಹೆಣ್ಮಕ್ಳು ಅವರು ಈ ಕಡೆ ದಂಡಮ್ಮ, ನೀವೇ ಇಂಪಾರ್ಟೆಂಟ್ ದಂಡಮ್ಮ. ಮೀರಿ ಎಲ್ಲ ನಿಲ್ಸಿ ದಂಡೆಯಿಂದ ದಂಡೆಯಿಂದ ದಂಡ రెండు 2000 ಜೊತೆಗೆ ಏಳಾದಿಕ್ಕೆ ಲಕ್ಷ ರೂಪಾಯಿ ಇಸ್ತಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ಬಂದು ಗ್ಯಾರಂಟಿ ಕಾರ್ಡ್ಗಳನ್ನೆಲ್ಲ ಹಂಚಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ DK Shivakumar ಸಾಹೇಬರು ಸೈನ್ ಮಾಡಿರೋ ಗ್ಯಾರಂಟಿ ಕಾರ್ಡ್ ಎಲ್ಲ ಕೊಟ್ಟೋಗಿದ್ವಿ ನಿಮಗೆಲ್ಲ. ಏನೇನು ಕೊಟ್ಟೋಗಿದ್ರು ಅದ್ರಾಗೆ? ತಿಂಗಳ 2000 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ, ಕರೆಂಟ್ ಬಿಲ್ ನಿಮ್ಗೆ 200 ಯೂನಿಟ್ ಕರೆಂಟ್ ಬಿಲ್ ಫ್ರೀ ಇರ್ತತೆ, ಮತ್ತೆ ನಿಮಗೆ ಅಕ್ಕಿ ಫ್ರೀ ಇರುತ್ತೆ, ಬಸ್ ಫ್ರೀ ಇರ್ತತೆ, ಮತ್ತೆ ನಿಮ್ಮ ಮನೇಲಿ ಯಾರನ್ನ ಡಿಪ್ಲೊಮಾ ಓದಿರ್ತಕ್ಕಂಥ ನಿರುದ್ಯೋಗಿ ಯುವಕರಿದ್ರೆ ಅವ್ರಿಗೆ 1,500, ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥ 3,000 ಕೊಡ್ತೀವಂತ ಹೇಳಿ ನಾವೆಲ್ಲ ಕಾರ್ಡ್ ಕೊಟ್ಟು ಹೋಗಿದ್ವಿ. ಬಹಳ ಜನ ಬಿಜೆಪಿಯವರು ಅವರೆಲ್ಲ ತಮಾಷೆ ಮಾಡಿದ್ರು, ಗೇಲಿ ಮಾಡಿದ್ರು. ಸುಮ್ನೆ ಹೇಳ್ತಾರೆ ಕಾಂಗ್ರೆಸ್ ಅವರು ಸುಮ್ನೆ ಕೊಟ್ಟು ಹೋಗಿದ್ದಾರೆ, ಇವೆಲ್ಲ ಕೊಡಕ್ ಆಗ್ತತೆ ಅನ್ನೋ ಸರ್ಕಾರ ದಿವಾಳಿ ಆಗ್ತತೆ ಹಂಗೆ ಹಿಂಗೆ ಅಂತ. ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದಲ್ಲಿ 135 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದು ಸರ್ಕಾರ ರಚನೆ ಆಗಿರ್ತಕ್ಕಂಥ ಕೇವಲ 5 ತಿಂಗಳ ಒಳಗಾಗಿ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ಈಡೇರಿಸಿರೋದು ಈ ದೇಶದ ಇತಿಹಾಸದಲ್ಲೇ ಯಾವ್ದಾದ್ರು ಸರ್ಕಾರ ಐತೆ ಅಂದ್ರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತು DK Shivakumar ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅಂತ ಒಂದು ಸರ್ಕಾರ ಇವತ್ತು ನಮ್ಮ ಇಂದಿರಾ ಗಾಂಧಿ ಅವರ ಮೊಮ್ಮಗ, ರಾಜೀವ್ ಗಾಂಧಿ ಅವರ ಮಗ ರಾಹುಲ್ ಗಾಂಧಿ ಅವರು ಈ ಒಂದು ದೇಶದ ಎಲ್ಲ ಕಷ್ಟಗಳನ್ನು ನೋಡಿ ಮಹಿಳೆಯರ, SC STಗಳ, ಹಿಂದುಳಿದ ವರ್ಗದವರ, OBCಗಳ ಮತ್ತು ಶೋಷಿತರ, ಕೂಲಿ ಕಾರ್ಮಿಕರ ಮತ್ತು ಮೇಲ್ಜಾತಿಯಲ್ಲಿರ್ತಕ್ಕಂಥ ಬಡವರ ಎಲ್ಲರ ಸಮಸ್ಯೆಗಳನ್ನ ಆಲಿಸಿ ಸುಮಾರು 3600 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಈ ದೇಶವನ್ನೆಲ್ಲ ಸುತ್ತಾಡಿ ಅವರ ದೇಶದ ಸಮಸ್ಯೆಗಳು ತಿಳ್ಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. 5 ನ್ಯಾಯಗಳನ್ನ ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದಾರೆ ಅವರು. ಒಂದು ಯುವ ನ್ಯಾಯ, ಯುವಕರಿಗೆ ಉದ್ಯೋಗ ಕೊಡುವಂತದ್ದು ಮತ್ತು 1 ಲಕ್ಷ ರೂಪಾಯಿ ಸ್ಟೇಫಂಡ್ ಕೊಡುವಂತದ್ದು. ಇನ್ನೊಂದು ಮಹಿಳಾ ನ್ಯಾಯ, ಮಹಿಳೆಯರಿಗೆ ಯಾರ್ಯಾರು BPL card ಐತೆ ಅವರಿಗೆ ಒಂದು ವರ್ಷಕ್ಕೆ ಮಹಾಲಕ್ಷ್ಮಿ ಅಂತ ಯೋಜನೆಯಲ್ಲಿ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ.
ಕೊಡುವಂತ ಕೆಲಸ. ಇದರ ಜೊತೆಗೆ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೆ 50% ಮೀಸಲಾತಿ, ಮತ್ತೆ ಈಗ ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ 33% ರಿಸರ್ವೇಶನ್ ಇದೆ, ಅದನ್ನು 50% ಹೆಚ್ಚಳ ಮಾಡುವಂತದ್ದು. ಇನ್ನು ಅನೇಕ ಮಹಿಳೆಯರಿಗೋಸ್ಕರ ಮಹಿಳಾ ನ್ಯಾಯ ಅನ್ನುವ ಯೋಜನೆಯಲ್ಲಿ ಕಾರ್ಯಕ್ರಮಗಳು. ಮತ್ತು ಇನ್ನೊಂದು ರೈತ ನ್ಯಾಯ, ರೈತರ ಕೃಷಿ ಸಾಲ ಮನ್ನಾ ಮಾಡುವುದು, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು. ಒಂದು ವೇಳೆ ಬೆಳೆ ನಷ್ಟ ಆದ್ರೆ ಬೆಳೆ ನಷ್ಟ ಆದಂತ 30 ದಿನದಲ್ಲಿ ರೈತರಿಗೆ ಪರಿಹಾರ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ರೈತರ ನ್ಯಾಯದಲ್ಲಿ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಶ್ರಮಿಕ ನ್ಯಾಯ. ಈ ದೇಶದಲ್ಲಿ ಯಾರು ಶ್ರಮಿಕರಂದ್ರೆ ಕೂಲಿ ವರ್ಗದವರು ಯಾರಿದ್ದಾರೆ, ಅಸಂಘಟಿತ ಕೂಲಿ ಕಾರ್ಮಿಕರಿಗೆ ಇನ್ಶೂರೆನ್ಸ್ ಕೊಡೋದು, ಮತ್ತೆ PF ಕೊಡುವಂತ ಯೋಜನೆ, ಮತ್ತೆ ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ ಹೋಗ್ತಿದಾರಲ್ಲ, 349 ರೂಪಾಯಿ ಒಂದ್ ದಿನಕ್ಕೆ ಕೊಡ್ತಾರೆ, ಅದನ್ನೀಗ 400 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಶ್ರಮಿಕರಿಗೋಸ್ಕರ ಇಂಥ ಕಾರ್ಯಕ್ರಮಗಳನ್ನ.